TEJ PRABHU NEWSಗೆ ಸ್ವಾಗತ. ಪ್ರತಿಭಾವಂತರಿಗೆ ಶಿಷ್ಯವೇತನ ನೀಡುತ್ತಿರುವ ಕಾರ್ಯ ಸ್ತುತ್ಯಾರ್ಹ. ಮಕ್ಕಳಲ್ಲಿನ ಪ್ರತಿಭೆಗಳನ್ನು ಗುರುತಿಸಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ನೀಡುತ್ತಿರುವ ಕಾರ್ಯ ಸ್ತುತ್ಯಾರ್ಹ ಎಂದು ಹುಕ್ಕೇರಿಯ ದಕ್ಷ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್ ಇವರು ಹೇಳಿದರು. ಹತ್ತರಗಿ ಶ್ರೀ ಹರಿಮಂದಿರದಲ್ಲಿ ಏರ್ಪಡಿಸಿದ್ದ ಏಕನಾಥ್ ದಾದಾ ಗೋಸಾವಿ ಶಿಕ್ಷಣದ ಹೆಸರಿನಲ್ಲಿ ಹಮ್ಮಿಕೊಂಡ ಶಿಷ್ಯವೇತನ ವಿತರಣಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಹತ್ತರಗಿಯ ಶ್ರೀ ಹರಿಮಂದಿರದ ಡಾಕ್ಟರ್ ಆನಂದ್ ಮಹಾರಾಜ್ ಗೋಸಾವಿ ಆಶೀರ್ವಚನ ನೀಡಿ, ಭಾರತೀಯ ಸಂಸ್ಕೃತಿಯಲ್ಲಿ ಈ ಮೊದಲು ಬಾಲಕರ ಶಿಕ್ಷಣಕ್ಕೆ ಹೆಚ್ಚು ಪ್ರಾಶಸ್ತ್ಯ ನೀಡಲಾಗುತ್ತಿತ್ತು. ಆದರೆ ಇಂದಿನ ತಂತ್ರಜ್ಞಾನ ಯುಗದಲ್ಲಿ ಬಾಲಕಿಯರೇ ಶಿಕ್ಷಣದಲ್ಲಿ ಮುಂಚೂಣಿಯಲ್ಲಿದ್ದಾರೆ. ವಿದ್ಯಾರ್ಥಿಗಳು ಸುಂದರ ಬದುಕನ್ನು ನಿರ್ಮಿಸಿಕೊಳ್ಳಲು ಕಠಿಣ ಪರಿಶ್ರಮ ಹಾಗೂ ಏಕಾಗ್ರತೆಯ ಅಧ್ಯಯನ ಅಗತ್ಯವಿದ್ದು, ಇಂಥ ಪ್ರಯತ್ನಶೀಲ ಮಕ್ಕಳ ಹಿಂದೆ ಶಿಕ್ಷಕ, ಪಾಲಕರ ಪರಿಶ್ರಮ ಬಗ್ಗೆ ಸಂತೋಷ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಾಮಚಂದ್ರ ಕುಲಕರ್ಣಿ ವಹಿಸಿದ್ದರು. ಗರ್ಭಾಶಯ ಕ್ಯಾನ್ಸರ್ ತಜ್ಞ ವೈದ್ಯ ರಾಧಿಕಾ ನಂದಕುಮಾರ್ ಜೋಶಿ, ಸಾಹಿತ್ಯ ಶಿಕ್ಷಕಿ ಸುಷ್ಮಾ ಪಾಟೀಲ್, ಸಿಪಿಐ ಸಾಹೇಬರು ಜಾವೇದ್ ಮುಷಾಪುರಿ, ಹುಕ್ಕೇರಿ ಕಸಾಪ ಅಧ್ಯಕ್ಷರಾದ ಪ್ರೊಫೆಸರ್ PB Avalakki, Shivanand Mathapati, Sunil Desai, Gopal Chipani ಮುಂತಾದವರು ವೇದಿಕೆಯಲ್ಲಿದ್ದರು. ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Hattargi.
ದ್ವಿತೀಯ, ತೃತೀಯ ಅಂತ ಕೊಡ್ತಾರ. ಆದರೆ ಇವತ್ತು ಇಲ್ಲಿ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಒಂದು, ಎರಡು, ಮೂರು ಅಲ್ಲ, 136 ಮಕ್ಕಳಿಗೆ ಶಿಷ್ಯವೇತನವನ್ನು ಕೊಡ್ತಾ ಇದ್ದಾರೆ ಅಂತಂದ್ರೆ ಇದು ಸಾಮಾನ್ಯದ ಮಾತಲ್ಲ. ಸರ್, ಮಠಪತಿ ಸರ್ ಅವ್ರು ಹೇಳ್ತಾ ಇದ್ರು, ಬರೋದನ್ನು ಸಮಾಜಮುಖಿಯಾಗಿ ಮಾಡುವಂತಹ ಒಂದು ಕೆಲಸ ಅದು ಬಹಳ ಪ್ರಾಮಾಣಿಕವಾಗಿ ಇರುವಂಥದ್ದು. ಆದರೆ ಮಾಡುವಂತಹ ಮನಸ್ಸಿದೆ ಅಲ್ಲ, ಅದು ಎಲ್ಲರಲ್ಲಿ ಇರೋದಿಲ್ಲ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮಾಡುವಂತಹ ಮನಸ್ಸು, ಮನಸ್ಸಿದ್ರೆ ಮಾರ್ಗ ಅಂತ ಹೇಳ್ತೀವಿ ನಾವು. ಮಾಡುವಂತಹ ಮನಸ್ಸು, ಆ ಒಂದು ವೇದನೆ, ಆ ಒಂದು ಕಳಕಳಿ ಏನಿದೆ ಅಲ್ಲ ಪರಮ ಪೂಜ್ಯರಲ್ಲಿ, ಅದನ್ನು ನಿಜವಾಗ್ಲೂ ಕೂಡ ನಮ್ಮ ಇಲಾಖೆ, ನಮ್ಮ ಮಾನ್ಯ ಉಪನಿರ್ದೇಶಕರಿರ್ಬೋದು, ನಾವು ಇರ್ಬೋದು, ನಮ್ಮ ಸಂಪೂರ್ಣ ಗುರು ಬಳಗ ಮತ್ತು ವಿದ್ಯಾರ್ಥಿ ಬಳಗ ಸಂಪೂರ್ಣವಾಗಿ ಅವರನ್ನು ಗೌರವಿಸ್ತದೆ ಅನ್ನುವಂಥ ಮಾತನ್ನು ಹೇಳ್ತೀನಿ.
ಈ ಒಂದು ಸಂಗಮ ಸಾಹಿತ್ಯ ಸಂಗಮ, ಶೈಕ್ಷಣಿಕ ಸಂಗಮ, ಜ್ಞಾನ ಸಂಗಮ, ಎಲ್ಲ ಸಂಗಮಗಳ ಒಂದು ಕಾರ್ಯಕ್ರಮ ಇದು ವೇದಿಕೆ ಅನ್ನುವಂಥದ್ದು. ಬಹಳ ಅಪರೂಪವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಮತ್ತು ಈ ಕಾರ್ಯಕ್ರಮದ ಮೂಲಕ ನಮ್ಮ ಮಕ್ಕಳು ಏನು ಇವತ್ತು ಶಿಷ್ಯವೇತನವನ್ನು ಪಡೆದುಕೊಳ್ತಾ ಇದ್ದಾರಲ್ಲ, ನಿಜವಾಗ್ಲೂ ನಿಜವಾಗ್ಲೂ ನೀವೆಲ್ಲರೂ ಕೂಡ ಭಾಳಷ್ಟು ಸುದೈವಿಗಳು. ಇವತ್ತು ನಮ್ಮ ಮಕ್ಕಳಿಗೆ ನಾವು ಪಾಲಕರಾಗಿರ್ತಕ್ಕಂಥವ್ರನ್ನು ತಿಳ್ಕೊಳ್ಬೇಕು. ನಮ್ಮ ಮಕ್ಕಳಿಗೆ ಭಾಳ ಇವತ್ತೇನಂತಂದ್ರೆ ಅವಕಾಶಗಳು ಭಾಳಷ್ಟು ಇದ್ದಾವೆ, ಸೌಲಭ್ಯಗಳು ಭಾಳಷ್ಟು ಇದ್ದಾವೆ. ಅಂತಹ ಇಷ್ಟೆಲ್ಲ ಸೌಲಭ್ಯಗಳನ್ನು ಒದಗಿಸಿದ್ರೂ ಕೂಡ ಇನ್ನೂ ಎಲ್ಲೋ ಒಂದಿಷ್ಟು ಕಡೆ ಆ ಸೌಲಭ್ಯಗಳಿಂದ ವಂಚಿತ ಆಗಿರ್ತಕ್ಕಂಥ ನಮ್ಮ ಮಕ್ಕಳೂ ಕೂಡ ಇದ್ದಾರೆ ಅನ್ನುವಂಥದ್ದು ಈ ವೇದಿಕೆಯ ಮೂಲಕ ನನ್ನ ಅನುರಾಧ ಅವರನ್ನು ನಾನು ನೆನೆಸ್ತೀನಿ. ಅಂತಹ ಒಂದು ಕಠಿಣ ಪರಿಶ್ರಮದಲ್ಲಿಯೂ ಕೂಡ, ಕಠಿಣ ಪರಿಸ್ಥಿತಿಯಲ್ಲಿಯೂ ಕೂಡ ಆ ಮಗು ಇವತ್ತು ಪಿಯುಸಿಯಲ್ಲಿ 90% ಅಂಕಗಳನ್ನು, ಪ್ರತಿಶತ ಅಂಕಗಳನ್ನು ಪಡೆದಿದ್ದಾಳು ಅಂತಂದ್ರೆ ನಿಜವಾಗ್ಲೂ ಕೂಡ ಹೆಮ್ಮೆ ತರುವಂತಹ, ಹುಕ್ಕೇರಿ ತಾಲೂಕಿಗೆ ಕೀರ್ತಿಯನ್ನು ತರುವಂತಹ ಒಂದು ಕೆಲಸ. ಇನ್ನೋರ್ವರನ್ನು ನಾವು ಇವತ್ತು ನಾನು ಭಾಳ ಹೆಮ್ಮೆಯಿಂದ ನಾನು ನೆನೆಸ್ಕೊತೀನಿ. ಇವತ್ತು ವೈದ್ಯಕೀಯ ಲೋಕ ಹೆಂಗೆ ಆಗಿದೆ ಅನ್ನುವಂಥದ್ದು ಇಡೀ ಸಮಾಜಕ್ಕೆ ಗೊತ್ತಿರುವಂಥದ್ದು. ಡಾಕ್ಟರ್ಸ್ ಇದ್ದಾರೆ. ಬಹುಶಃ ನಾವು ನಿಜವಾಗ್ಲೂ ಭಾಳ ಸಂತೋಷ ಆಯ್ತು ಸರ್, ನಾನು ತಮ್ಮನ್ನೆಲ್ಲ ನೋಡಿ ಇವತ್ತು ಭಾಳ ಸಂತೋಷ ಆಯಿತು. ಯಾಕಂತಂದ್ರೆ ಇಂತಹ ಅಪರೂಪದ ವ್ಯಕ್ತಿಗಳನ್ನು ಇವತ್ತು ನಮಗೆ ನೋಡಲಿಕ್ಕೆ ಸಿಕ್ತು ಅನ್ನುವಂಥದ್ದು, ಅದು ಪರಮ ಪೂಜ್ಯರ ಒಂದು ಕೃಪಾಶೀರ್ವಾದದಿಂದ. ಸೊ ಜೋಶಿ ಸರ್ ಅವರು ಇಡೀ ಭಾರತದಲ್ಲಿ ಪ್ರಪ್ರಥಮ ನರರೋಗ ತಜ್ಞರನ್ನು ಇವತ್ತು ನೋಡುವಂತಹ ಒಂದು ಅವಕಾಶ ನನಗಷ್ಟೇ ಅಲ್ಲ, ನಮ್ಮ ಎಲ್ಲ ಮಕ್ಕಳಿಗೂ ಕೂಡ ಸಿಕ್ತ ಅನ್ನುವಂಥದ್ದು. ಅಂತಂದ್ರೆ ಹೊರಗೆ ಬರಬೇಕಾಗಿದೆ ಅನ್ನುವಂಥದ್ದು. ಒಂದು ಮೊಬೈಲ್ ಹ್ಯಾಂಡ್ಸೆಟ್ ಕೆಟ್ಟರೆ ರಿಪೇರಿ ಆಗಬಹುದು, ಆದರೆ ಮೈಂಡ್ ಸೆಟ್ ಕೆಟ್ಟರೆ ರಿಪೇರಿ ಆಗೋದಿಲ್ಲ. ಮೈಂಡ್ ಸೆಟ್ ಕೆಡಲಾರ್ದಂಗೆ ನಾವು ಇವತ್ತೇನಂತಂದ್ರೆ ಇಂತಹ ಸಂಗಮಗಳಲ್ಲಿ ನಾವು ಪಾಲ್ಗೊಳ್ಳುವಂತಹ ಒಂದು ಏನು ಕೆಲಸವನ್ನು ನಾವು ಮಾಡಬೇಕಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ನಾನು ಭಾಳ ಹೊತ್ತು ಮಾತಾಡೋದಿಲ್ಲ, ಯಾಕಂದ್ರೆ ಟೈಮ್ ಲಿಮಿಟೇಷನ್ ಕೊಟ್ಟಿರುವಂಥದ್ದು. ಸೊ ಅದಕ್ಕೆ ಕೊನೆಗೆ ಒಂದೇ.